ರೂಪಾಯಿ, 1200, 1250, 1300 ರೂಪಾಯಿ, 1300, 1300 ರೂಪಾಯಿ. ನೋಡೋಣ, ಇದು ಎರಡು ಕ್ರೇಟು.
ಒಟ್ಟಿಗೆ ಹೆಂಗೆ?
ಇಲ್ಲ, ಒಂದು ಕ್ರೇಟ್ ಅಣ್ಣ.
ಎಷ್ಟಿದೆ ನೋಡಿ ಕೆಳಗಡೆ.
ಕೆಳಗಡೆ ಎಷ್ಟಿದ್ರೆ ಅಷ್ಟು. 14 ಕೆಜಿ ಐತೆ, 14 ಕೆಜಿ ಬಿಲ್ ಮಾಡ್ತಾರೆ. ನಿನಗೆ ಎಷ್ಟಿದ್ರೆ ಅಷ್ಟು ಬಿಲ್ ಮಾಡ್ತಾರೆ. 1300, 1300 ರೂಪಾಯಿ. DKS ನಡೆಯಲ್ಲಪ್ಪ, ಚೆನ್ನಾಗೈತೆ. 1300, 300 ರೂಪಾಯಿ, 300, 350 ರೂಪಾಯಿ, 1350, 1350 ರೂಪಾಯಿ, 1350, 1400, 1400 ರೂಪಾಯಿ, 1400 ರೂಪಾಯಿ, 1400, 1400 ರೂಪಾಯಿ, 1400 ರೂಪಾಯಿ, 400, ಎರಡೇ ಕ್ರೇಟು. 1400, 450, 500 ರೂಪಾಯಿ, 1500, 1500 ರೂಪಾಯಿ, 1500, 1500 ರೂಪಾಯಿ, 1500, 1500. ಏನು DKS ಚೆನ್ನಾಗೈತೆ. 500, 1400, 1500, 1600 ರೂಪಾಯಿ, 1600, 1600 ರೂಪಾಯಿ, 1650 ರೂಪಾಯಿ, 1650, 1700 ರೂಪಾಯಿ, 1700, 1750 ರೂಪಾಯಿ, 1750, 1800 ರೂಪಾಯಿ, 1800. ನೋಡ್ರಪ್ಪ, 11 ಕ್ರೇಟು. 1800, 1800 ರೂಪಾಯಿ, 1800, 1800 ರೂಪಾಯಿ, 1800, 1800 ರೂಪಾಯಿ, 1800 ರೂಪಾಯಿ. ನಡ್ರಿ ಆ ಕಡೆ. 1800 ರೂಪಾಯಿ, 1800, 1800 ರೂಪಾಯಿ, 1800 ರೂಪಾಯಿ, 1800, 1850 ರೂಪಾಯಿ, 1850, 1850 ರೂಪಾಯಿ, 1850, 1850 ರೂಪಾಯಿ, 1850, 1850. ಮುನೀಂದ್ರ ಬಾರ ಈ ಕಡೆ. ಅಯ್ಯೋ, 1850 ರೂಪಾಯಿ, 1850. ನಮಸ್ತೆ ಗುರು. 1850, 1850, 1850, 1850, 2000, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 20 ರೂಪಾಯಿ, 1700 ರೂಪಾಯಿ, 1750, 1800 ರೂಪಾಯಿ, 1800, 1850, 1850, 1900 ರೂಪಾಯಿ, 1900, 1900 ರೂಪಾಯಿ. ATM ಬರೀ. 2050 ರೂಪಾಯಿ, 2100 ರೂಪಾಯಿ, 2100, 2100 ರೂಪಾಯಿ, 2100, 2100 ರೂಪಾಯಿ, 2100 ರೂಪಾಯಿ, 2150 ರೂಪಾಯಿ, 2150, 2150. ಅಣ್ಣ ನೋಡು ಇದು 2150 ರೂಪಾಯಿ, 2150, 2150 ರೂಪಾಯಿ, 1100, 1200, 300, 1400 ರೂಪಾಯಿ, 1400, 1400 ರೂಪಾಯಿ, 1450 ರೂಪಾಯಿ, 1450, 1500, 1550, 1600, 1600 ರೂಪಾಯಿ, 1650 ರೂಪಾಯಿ, 1650, 1650 ರೂಪಾಯಿ, 1650, 1650 ರೂಪಾಯಿ, 1650, 1650, 1700 ರೂಪಾಯಿ, 1700, 1750 ರೂಪಾಯಿ, 1750, 1750, 1750 ರೂಪಾಯಿ, 1750, 1750 ರೂಪಾಯಿ. ಏನಮ್ಮ ಹೆಸರು? 1100, 1200, 250, 1300 ರೂಪಾಯಿ, 1350 ರೂಪಾಯಿ, 1350, 1400, 450 ರೂಪಾಯಿ, 1450, 1450 ರೂಪಾಯಿ, 1450, 1500, 1500 ರೂಪಾಯಿ, 1500 ರೂಪಾಯಿ, 550 ರೂಪಾಯಿ, 1550, 1550 ರೂಪಾಯಿ, 1550, 1550 ರೂಪಾಯಿ, 1550, 1550, 1550 ರೂಪಾಯಿ, 500, 1500, 1550, 1550, 1600 ರೂಪಾಯಿ, 1600, 1600 ರೂಪಾಯಿ, 1600 ರೂಪಾಯಿ, 1600. ನಿಜ ಕೆಳಗಂಗಿಡ್ರಲ್ಲ ಅಪ್ಪ, ಒಂದು ಸೈಡ್ಗೆ ನೋಡ್ರಣ. 1600, 1600, 1650, 1700, 750, 1800 ರೂಪಾಯಿ, 1800 ರೂಪಾಯಿ, 1800. ಚೆನ್ನಾಗೈತೆ ಬಯತ್ತಲ್ಲಿ. 1800 ರೂಪಾಯಿ, 850 ರೂಪಾಯಿ, 2900, 950, 3000 ರೂಪಾಯಿ, 3000, 3000 ರೂಪಾಯಿ, 3000 ರೂಪಾಯಿ, 3000, 3000 ರೂಪಾಯಿ, 3000 ರೂಪಾಯಿ, 3000, 3000 ರೂಪಾಯಿ. ಏ ಶ್ರೀರಾಜ, 3000 ರೂಪಾಯಿ, 3000, 3000 ರೂಪಾಯಿ. ಇನ್ಮೇಲೆಲ್ಲ ದಾಳಂಬ್ರಿ ಸಿಕ್ಕಲ್ಲ ಕಣ ಕ್ವಾಲಿಟಿವು. ಹಾಂ, ಕ್ವಾಲಿಟಿ ಇರೋ ಬಾಚ್ಕೊಬೇಕು, ಅದೇನೋ ಹೇಳ್ತಾರಲ್ಲ, ಬಾಚ್ಕೊಬೇಕು ಸಿಕ್ಕಿಟ್ಟು ಚಾನ್ಸು ಅಂತ, ಇಲ್ಲಾಂದರೆ ಇನ್ನೂ ಹೋಗ್ತಾ ಇರ್ತದೆ ಹಂಗೆ. 3000 ರೂಪಾಯಿ, 3000, 3000 ರೂಪಾಯಿ, 3000 ರೂಪಾಯಿ, 3000 ರೂಪಾಯಿ. ಏ ಯಾರಿಗೂ ಬೇಡೇನ್ರೋ, ತಿರ್ಗಿ ಸಿಕ್ಕಲ್ಲ ಚಾನ್ಸು. ಇರೋದು 4 6. ಏನೋ ನಿನ್ಗಲೇ ಅಪ್ಪ 3000 ರೂಪಾಯಿ. ಏನ್ರೀ ಯಜಮಾನ್ರ? 550 ರೂಪಾಯಿ, 1550 ರೂಪಾಯಿ, 1600 ರೂಪಾಯಿ, 650 ರೂಪಾಯಿ, 1650, 1650 ರೂಪಾಯಿ, 1700, 750 ರೂಪಾಯಿ, 1750, 1800, 850 ರೂಪಾಯಿ, 1850 ರೂಪಾಯಿ. ATM ಬರೆಯಪ್ಪ. 1700 ರೂಪಾಯಿ, 1750 ರೂಪಾಯಿ, 1750, 1800 ರೂಪಾಯಿ, 1800, 1800 ರೂಪಾಯಿ, 1800.
1200 ರೂಪಾಯಿ ಗೌಡ್ರೆ ಹೇಳ್ರೆ, ನಾಗರಾಜ್ ಗೌಡ್ರು. 1200 ರೂಪಾಯಿ, 1250 ರೂಪಾಯಿ, 1300, 1350 ರೂಪಾಯಿ, 1400 ರೂಪಾಯಿ, 1400, 1400, 450 ರೂಪಾಯಿ, 1500 ರೂಪಾಯಿ, 1500, 1500 ರೂಪಾಯಿ, 1500 ರೂಪಾಯಿ ಅಂಜನಪ್ಪ. 1200 ರೂಪಾಯಿ, 1250 ರೂಪಾಯಿ, 1300 ರೂಪಾಯಿ, 1350 ರೂಪಾಯಿ, 1400 ರೂಪಾಯಿ, 1400, 1450 ರೂಪಾಯಿ, 1500 ರೂಪಾಯಿ, 1550 ರೂಪಾಯಿ, 1600, 1650 ರೂಪಾಯಿ, 1650, 1650 ರೂಪಾಯಿ, 1650 ರೂಪಾಯಿ, 1650, 1650. ಶ್ರೀರಾಜ್ ಬರಪ್ಪ. 500, 1000 ರೂಪಾಯಿ, 1050, 1100 ರೂಪಾಯಿ, 1100, 1100 ರೂಪಾಯಿ, 1100 ರೂಪಾಯಿ, 1100, 1100 ರೂಪಾಯಿ. 12 ಕ್ರೇಟು. 1100, 1100 ರೂಪಾಯಿ, 1150 ರೂಪಾಯಿ, 1200 ರೂಪಾಯಿ, 1200, 1250 ರೂಪಾಯಿ, 1300 ರೂಪಾಯಿ, 1350, 1400 ರೂಪಾಯಿ, 1400, 1400 ರೂಪಾಯಿ, 1400 ರೂಪಾಯಿ, 1400, 1400, 1400 ರೂಪಾಯಿ, 1400 ರೂಪಾಯಿ, 1400, 1400 ರೂಪಾಯಿ, 1400 ರೂಪಾಯಿ, 1400, 1450, 1500, 1550, 1600 ರೂಪಾಯಿ, 1150 ರೂಪಾಯಿ, 1200, 1300 ರೂಪಾಯಿ, 350 ರೂಪಾಯಿ, 1400, 450 ರೂಪಾಯಿ, 450, 500 ರೂಪಾಯಿ, 1550 ರೂಪಾಯಿ, 1600 ರೂಪಾಯಿ, 1600, 1600 ರೂಪಾಯಿ, 1600 ರೂಪಾಯಿ, 1650 ರೂಪಾಯಿ, 1650, 1650, 1650 ರೂಪಾಯಿ, 1650 ರೂಪಾಯಿ, 1650 ATM. 2050, 2100 ರೂಪಾಯಿ, 2100, 2100, 2100 ರೂಪಾಯಿ, 2100 ರೂಪಾಯಿ, 2100, 2100 ರೂಪಾಯಿ, 2100 ರೂಪಾಯಿ, 2100 RMS 2100 ರೂಪಾಯಿ, 2100 ರೂಪಾಯಿ, 2100 ರೂಪಾಯಿ, 2100 ರೂಪಾಯಿ, 2100, 2100, 2100 ರೂಪಾಯಿ, 2100 ರೂಪಾಯಿ, 2100 ರೂಪಾಯಿ, 2150 ರೂಪಾಯಿ, 2150 ರೂಪಾಯಿ. ಏನು ಹೆಸರು ಅಂದಪ್ಪ? 1050 ರೂಪಾಯಿ, 2100 ರೂಪಾಯಿ, 2150 ರೂಪಾಯಿ, 2200 ರೂಪಾಯಿ, 2250 ರೂಪಾಯಿ, 2250, 2250 ರೂಪಾಯಿ, 2300 ರೂಪಾಯಿ, 2300, 2300 ರೂಪಾಯಿ. ಏನಪ್ಪ 2300 ರೂಪಾಯಿ? ಏನು ಸರ್ ನಿಮಗೆ?
2300 ರೂಪಾಯಿ, 2100, 2200, 2300, 2400 ರೂಪಾಯಿ, 2500 ರೂಪಾಯಿ, 2550 ರೂಪಾಯಿ, 2600 ರೂಪಾಯಿ, 2600, 2600 ರೂಪಾಯಿ, 2600, 2600 ರೂಪಾಯಿ, 2600, 2650 ರೂಪಾಯಿ, 2700 ರೂಪಾಯಿ, 2700, 2700 ರೂಪಾಯಿ. ಚೆನ್ನಾಗೈತೆ ಸರ್. 2700, 3000 ಆದರೂ ರೀಚ್ ಆಗ್ಬೇಕು. 150 ರೂಪಾಯಿ ಮಾರಬೇಕು ಇದನ್ನು. 1000, 1050, 1100, 150, 200, 250, 300, 350, 1400 ರೂಪಾಯಿ, 1500 ರೂಪಾಯಿ, 1550 ರೂಪಾಯಿ, 1600 ರೂಪಾಯಿ, 1600, 1600 ರೂಪಾಯಿ, 1600 ರೂಪಾಯಿ, 1600, 1650 ರೂಪಾಯಿ, 1700 ರೂಪಾಯಿ, 1700, 1700 ರೂಪಾಯಿ, 1700 ರೂಪಾಯಿ, 1700, 1700 ರೂಪಾಯಿ, 1700. ಕಲರ್ ಶೈನಿಂಗ್ ಐತೆ ನೋಡ್ರು. 2100, 2200 ರೂಪಾಯಿ, 2300 ರೂಪಾಯಿ, 2400 ರೂಪಾಯಿ, 2500 ರೂಪಾಯಿ, 2500, 2500 ರೂಪಾಯಿ, 2500 ರೂಪಾಯಿ, 2500 ರೂಪಾಯಿ, 2500, 2500 ರೂಪಾಯಿ, 2500, 2100, 2200 ರೂಪಾಯಿ, 2200, 2300 ರೂಪಾಯಿ, 2400 ರೂಪಾಯಿ, 2400, 2400 ರೂಪಾಯಿ, 2400, 2450 ರೂಪಾಯಿ, 2500 ರೂಪಾಯಿ, 2500, 2500 ರೂಪಾಯಿ, 2600 ರೂಪಾಯಿ, 2600, 2700 ರೂಪಾಯಿ, 2700, 2700 AMH ಬರೀ 1000, 1000 ರೂಪಾಯಿ, 1000 ರೂಪಾಯಿ, 1000 ರೂಪಾಯಿ, 1000, 1050, 1100 ರೂಪಾಯಿ, 1100, 1100 ರೂಪಾಯಿ, 1150 ರೂಪಾಯಿ, 1200 ರೂಪಾಯಿ, 1250, 1300 ರೂಪಾಯಿ, 1350 ರೂಪಾಯಿ, 1350, 1400, 450 ರೂಪಾಯಿ, 1450 ರೂಪಾಯಿ, 1500 ರೂಪಾಯಿ, 1500, 1500 ರೂಪಾಯಿ, 1500 ರೂಪಾಯಿ, 1500, 1500 ರೂಪಾಯಿ. ಶ್ರೀರಾಜ್ ಬರೀ. 1100, 1200, 1300 ರೂಪಾಯಿ, 1350 ರೂಪಾಯಿ, 1400, 450, 500 ರೂಪಾಯಿ, 1550 ರೂಪಾಯಿ, 1600 ರೂಪಾಯಿ, 1600, 1650 ರೂಪಾಯಿ, 1700 ರೂಪಾಯಿ, 1700, 1700, 750 ರೂಪಾಯಿ, 1750, 1750 ರೂಪಾಯಿ, 1750, 1750 ರೂಪಾಯಿ, 1750, 1750 ರೂಪಾಯಿ, 1750 ಏನಣ್ಣ 1750, 1800 ರೂಪಾಯಿ, 1800 ರೂಪಾಯಿ, 1800 ರೂಪಾಯಿ, 1850 ರೂಪಾಯಿ, 1850, 1850, 1850 ರೂಪಾಯಿ, 1850, 1850 ಕೊಳ್ಳಪ್ಪ, 1800 ಕೊಳ್ಳೋಣ.